ব জিবরি নিজ জিবরিগন করস্ করনস্লা ಅಪ್ಪಾಜಿ ಸುನಿಲ್ ಯಾಕೋ ಇತ್ತಿತ್ತಿಗಲಾಗ ಕಾಡು ಮುರುಗಳಂತೆ ವರ್ತನೆ ಮಾಡುತ್ತಿದ್ದೇನೆ ಬಸವರಾಜನೆಂದರೆ ಪಂಚಪ್ರಾಣ ಎಂದು ತಿಳಿದುಕೊಂಡ ಆತ ಇಂದು ಭದ್ರವೈರಿಯಂತೆ ವರ್ತಿಸುತ್ತಾನೆ ಅಪ್ಪಾಜಿ ಹೀಗೇನು ಮಾಡುವುದು ಶಂಕರ ಏನು ಮಾಡಬೇಕೆಂಬುದು ಒಂದು ತಿಳಿಯಲಾಗಿದೆ ಇರ ಈ ರೀತಿ ಅಡ್ಡದಾರಿ ಹಿಡಿದ ಪ್ರಚೋದನೆ ನಡೆಸಿದೆಯಪ್ಪ ಪ್ರಚೋದನೆ ಕೆಟ್ಟ ಕೃತಿ ಮೆಟ್ಟ ಹಾಕದಂತೂ ನಡೆಸಿದಾಗ ಯಾವ ಸೇಡನ್ನು ಇಟ್ಟು ಮೆಟ್ಟು ಹಾಕಬೇಕೆಂದು ನಿಂತಿದೆನೋ ಅದೇ ನನ್ನ ರಕ್ತದಿಂದ ಹುಟ್ಟಿದ ನನ್ನ ಮಗನು ಕೂಡ ಆತನ ಸಲಿಗೆಯಿಂದ ಆತನ ಸಲಿಗೆಯಿಂದ ವರ್ತಿಸ್ತಾ ಇದ ನನ್ನ ಮಗನು ಕೂಡ ಆತನಂತೆ ಕ್ರೂರಿಯಾಗಲು ಸಂದೇವಿಲ್ಲಪ್ಪ ಸಂದೇವಿಲ್ಲ ಏನು ಮಾಡಬೇಕೆಂಬುದು ಒಂದು ತಿಳಿಯಲಾಗಿದೆ ಅಪ್ಪ ಒಂದು ತಿಳಿಯಲಾಗಿದೆ ಅಪ್ಪಾಜಿ ಎಲ್ಲದಕ್ಕೂ ಆ ಸ್ತ್ರೀ ಗುರಿಯನ್ನು ಅಂತ ಕೇಳುವುದರಿ ಎಲ್ಲವೂ ಶುಭವಾಗಿ ಸಾಗಿ ಹೋದು ಅಪ್ಪಾಜಿ ನಡೆಯಪ್ಪಾಜಿ ಮನೆಗೆ ಹೋಗಿ ವಿಚಾರ ಮಾಡಿದ್ರೆ ನಾನು ಇಲ್ಲೇ ಸ್ವಲ್ಪ ಫ್ಯಾಕ್ಟ್ರಿ ಕೆಲಸವರದೇ ಹೋಗಿ ಬರುತ್ತೇನೆ ಈ ಬಾಳಿ ಈ ಬಾಳಲಿ ಶಾತಿಯಲ್ಲಿದೆ ಸಾವಿತ್ರಿ ದೇವರಿಗೆ ಏನೇ ತೆಗೆದುಕೊಂಡು ಸಾವಿತ್ರಿ ಮೊದಲು ಪ್ರಸಾದ ತೆಗೆದುಕೊಳ್ಳಿ ನೋಡಿ ದೇವರಿಗೆ ಸಕಲ ಸಿರಿ ಸಂಪತ್ತನ್ನೆಲ್ಲ ಕೊಟ್ಟಿದ್ದಾನೆ ಇನ್ನು ಆ ದೇವರಲ್ಲಿ ಏನೆಂದು ಬೇಡಿಕೊಳ್ಳಲು ನಿಜವಾದ ಅವಶ್ಯವನ್ನೇ ಮುಚ್ಚಿ ಹೇಳುತ್ತಿರಲ್ಲ ಸಾವಿತ್ರಿ ಅಂದರೆ ಅದೇನು ಬೇಡಿಕೊಂಡೆ ಅದೇನು ಬೇಡಿಕೊಂಡೆ ನಿನ್ನ ದೇವರಲ್ಲಿ ಮಕ್ಕಳ ಕಲ್ಪಿಸ ಮಕ್ಕಳ ಕಲ್ಪಿಸಿಕೊಡುವಂತೆ ಬೇಡಿಕೊಳ್ಳಲು ನೀವೇ ಅಷ್ಟೇನಾ ಮತ್ತೇನು ಬೇಡಿಕೊಂಡೆ ನಡಿ ನನಗೆ ಮಗುವನ್ನು ಕಲ್ಪಿಸಿಕೊಡುವುದು ಅದರ ಜೊತೆಗೆ ನನ್ನ ಮೈದಾನಿಗೆ ಸುನಿಲಿಗೆ ಒಳ್ಳೆ ಬುದ್ಧಿ ಕೊಡು ಎಂದು ದೇವರಲ್ಲಿ ಸಾವಿತ್ರಿ ನೀ ಬೇಡಿಕೊಂಡೆಲ್ಲಾ ದೇವರು ತಪ್ಪು ಸಾವಿತ್ರಿ ತಪ್ಪು ಸುನಿಲನ ವರ್ತೆಯನ್ನು ಬದಲಿಸುವುದು ಹುಟ್ಟಿಸಿದ ತಂದೆಯಿಂದಲೂ ಸೃಷ್ಟಿ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಆ ದೇವರೊಂದಿಗೆ ಬೇಡಿದ ವರವನ್ನು ಕೊಡುತ್ತಾ ಹೋಗಿದ್ದರೆ ದೇವರಂದು ಯಾರಿಗೆ ಕರೀತಾ ಇದ್ದರೆ ಹೇಳಿರಿ ನೋಡಿ ಕೊಡುವ ಕಲ್ಯಾಣ ದೇವರಿದ್ದರೆ ಕೊಡುವ ಕೇಳುವ ಪರಿಣಾಮ ನಮ್ಮಲ್ಲಿದೆ ನಾಳೆ ಬರುವುದು ನಮಗೆ ಬರಲಿ ಹಿಂದೂ ಬರುವುದು ನಮಗೆ ಹೀಗೆಲ್ಲೇ ಬರಲಿ ಎಲ್ಲವೂ ಸುಗಮವಾಗಿ ನಡೆದರೆ ಎಲ್ಲವೂ ಸುಗಮವಾಗಿ ಸಾಗಿ ಹೋಗುವ ಸಾವಿತ್ರಿ ಅಲ್ರಿ ಯಾಕೆ ಈ ರೀತಿ ಏನೇನು ಮಾತನಾಡ ಏನು ಯಾಕೋ ನನ್ನ ನಾಲಿ ರೀತಿ ನುಡಿಸುತ್ತೀನಿ ಸಾವಿತ್ರಿ ತಪ್ಪೇನಿಲ್ಲ ಬನ್ನಿ ಮನೆಗೆ ಹೋಗೋಣ ಯಾಕೋ ಮನಸ್ಸು ಸ್ಥಿರಂಗಿಲ್ಲ ನಾನು ಬರುತ್ತೇನೆ ನಡೆ ಸಾವಿತ್ರಿ ಅಯ್ಯೋ ನನ್ನ ಗಂಡನ ಮನಸ್ಸು ಸ್ಥಿರವಾಗಿರಲು ನಾನೊಂದು ಸುಳ್ಳು ಹೇಳಲೆ ನೀ ನಾನೀಗ ಗರ್ಭವತಿ ಹಾ ಸಾವಿತ್ರಿ ನೀನೀಗ ಗರ್ಭವತಿ ನಿಜವೇ ಸಾವಿತ್ರಿ ಹೌದು ರೀ ಸಾವಿತ್ರಿ ನನಗೀಗ ಎಷ್ಟು ಸಂತೋಷ ಆತೀ ಸಾವಿತ್ರಿ ಹಾಲಿನಲ್ಲಿ ಸಕ್ಕರೆ ಬೆರೆಸಿ ಕುಡಿದಷ್ಟು ಸಂತೋಷ ಇತ್ತು ಅಂತು ನಾನೀಗ ತಂದೆ ಎಂದು ಕರೆಸಿಕೊಳ್ಳುವ ಯೋಗ ಕುಂಡಿ ಕೂಡಿ ಬಂದಿದ್ದೆ ಸಾವಿತ್ರಿ ಈ ಸಂತೋಷ ಸಮದಲ್ಲಿ ಒಂದು ಕವನ ತುಂಬಾ ಬಂದ ನಾಚಿಕೊಂಡರೆ ಬೇಗ ಮಕ್ಕಳಾಗೋದಲ್ಲ ಸಾವಿತ್ರಿ भी जो बिहार ನಮಗಿರಿ <Sýstasy> ಮನುಷ್ಯ <Sýstasy>

ஜுவாருவாதி